ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿಧಾನಸಭೆಯಲ್ಲಿ ಮಂಡಿಸಿದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಡ ಪತ್ರ ವಿರೋಧಿಸಿ ಪ್ರತಿಪಕ್ಷ ಸದಸ್ಯರು ಸದನದಿಂದ ಹೊರಬಂದು ವಿಧಾನಸಭಾಂಗಣದ ಪ್ರವೇಶದ್ವಾರದ ಮೆಟ್ಟಿಲುಗಳ ಮೇಲೆ ಧರಣಿ ನಡೆಸಿದರು. ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ಜೆಡಿಎಸ್ ಮುಖಂಡ ಎಚ್ ಡಿ ಕುಮಾರಸ್ವಾಮಿ ಸೇರಿದಂತೆ ಉಭಯ ಪಕ್ಷಗಳ ಸದಸ್ಯರು ಭಿತ್ತಿಪತ್ರಗಳನ್ನು ಹಿಡಿದು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಸುದ್ದಿಗಾರರೊಂದಿಗೆ ಬಿವೈ ವಿಜಯೇಂದ್ರ, ಬಜೆಟ್ ರೈತ ವಿರೋಧಿಯಾಗಿದ್ದು ಯುವಕರ ಅಭಿವೃದ್ಧಿಗೆ ಯಾವುದೇ ನೂತನ ಯೋಜನೆ ಜಾರಿಯಾಗಿಲ್ಲ. ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಹಣ ಮೀಸಲಿಟ್ಟಿಲ್ಲ. ನೇಕಾರರ ಕುರಿತು ಬಜೆಟ್ನಲ್ಲಿ ಉಲ್ಲೇಖ ಮಾಡಲಿಲ್ಲ ಎಂದು ಆರೋಪಿಸಿದರು.
ಬರಗಾಲದ ಸಂದರ್ಭದಲ್ಲಿ ಯಾವುದೇ ರೀತಿಯ ಅನುಕೂಲ ಆಗದಿರ್ತಕ್ಕಂಥ ಬಜೆಟ್ ನಿಶ್ಚಿತ ಒಂದು ರೀತಿ ಇದು ಕರಾಳ ದಿನ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಇಂಥ ಒಂದು ಬಜೆಟ್ ಅನ್ನ ಒಬ್ಬ ಅನುಭವಿ ಮುಖ್ಯಮಂತ್ರಿ, ಹದಿನೈದನೇ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇರ್ತಕ್ಕಂಥ ಒಬ್ಬ ಅನುಭವಿ ಮುಖ್ಯಮಂತ್ರಿ ಈ ರೀತಿ ಬಜೆಟ್ ಅನ್ನ ಮಂಡನೆ ಮಾಡ್ತಾರೆ ಅಂತೇಳಿ ಯಾರೂ ಕೂಡ ನಿರೀಕ್ಷೆಯನ್ನ ಮಾಡಿರಲಿಲ್ಲ. ನಿಜವಾಗ್ಲೂ ಕೂಡ ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಒಂದು ದುರಂತನ ಅಂತಾನೆ ಹೇಳ್ಬೋದು. ರೈತರನ್ನು ಕೂಡ ಕಡೆಗಣಿಸಿದ್ದಾರೆ, ಮಹಿಳೆಯರನ್ನು ಕೂಡ ಕಡೆಗಣಿಸಿದ್ದಾರೆ, ನೇಕಾರರನ್ನು ಸಹ ಕಡೆಗಣಿಸಿದ್ದಾರೆ, ಯುವಕರನ್ನ ಕೂಡ ಕಡೆಗಣಿಸಿದ್ದಾರೆ. ಉತ್ತರ ಕರ್ನಾಟಕದ ಅಭಿವೃದ್ಧಿಯನ್ನು ಕೂಡ ಕಡೆಗಣಿಸಿರ್ತಕ್ಕಂಥ ಸರ್ಕಾರ ಬಹುಶಃ ರಾಜ್ಯದ ಜನರ ಪಾಲಿಗೆ ಬದುಕಿದ್ದು ಕೂಡ ಸತ್ತಂತೆ ಅಂತೇಳಿ ಈ ಸಂದರ್ಭನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ
ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಸಿದ್ದರಾಮಯ್ಯನವರ ಬಜೆಟ್ನಿಂದ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಕುಂಠಿತವಾಗಿದೆ. ರಾಜ್ಯ ಸರ್ಕಾರ ತೆರಿಗೆ ಸಂಗ್ರಹದಲ್ಲಿ ವಿಫಲವಾಗಿದೆ ಎಂದು ಟೀಕಿಸಿದರು.
ರಾಜ್ಯದ ಹಣಕಾಸಿನ ಸ್ಥಿತಿ ಸಂಪೂರ್ಣ ಹದಗೆಟ್ಟಿರುವಂತಹದ್ದು ಈ ಬಜೆಟ್ನಲ್ಲಿ ಬಹಳ ಸ್ಪಷ್ಟವಾಗಿದೆ. ತೆರಿಗೆ ಸಂಗ್ರಹ ತೆಂಗಡೆ ತೆರಿಗೆ ಸಂಗ್ರಹದಲ್ಲಿ ಹದಿನಾಲ್ಕು ಸಾವಿರ ಕೋಟಿ ಕೊರತೆಯಾಗಿದೆ. ಅವ್ರು ಹೇಳಿದಂತೆ ಅವ್ರ ಬಜೆಟಲ್ಲೇ ಇದೆ. ಅವ್ರ ಬಜೆಟ್ನಲ್ಲಿ ಏನು ತೆರಿಗೆ ಸಂಗ್ರಹ ಗುರಿ ಇತ್ತು, ಆ ತೆರಿಗೆ ಸಂಗ್ರಹದ ಗುರಿ ಇವತ್ತು ಆ ಸಂ ಹದಿನಾಲ್ಕು ಸಾವಿರ ಕೋಟಿ ಇವತ್ತು ಕೊಡಿ.
ಏ ಅಣ್ಣ, ಲೈಟ್ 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 ಮಾಡ, ಲೈಟ್ ಮಾಡೋಣ, ಲೈಟ್ ಹೋಯ್ತು.
ಅವ್ರು ಅವ್ರ ಪ್ರಕಾರ ಒಂದು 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 ಲಕ್ಷ ಎಪ್ಪತ್ತೈದು ಸಾವಿರ ರಾಜ್ಯದ ಸ್ವಂತ ತೆರಿಗೆ ಕಲೆಕ್ಟ್ ಮಾಡಬೇಕಾಯ್ತು. ಕಲೆಕ್ಟ್ ಮಾಡಿದ್ದು ಒಂದು ಲಕ್ಷ ಅರವತ್ತೊಂದು ಸಾವಿರ ಮಾತ್ರ. ಇದರ ಅರ್ಥ ಹದಿನಾಲ್ಕು ಸಾವಿರ ಕೋಟಿ ತೆರಿಗೆ ಸಂಗ್ರಹದಲ್ಲಿ ವಿಫಲವಾಗಿದ್ದಾರೆ. ಕೇಂದ್ರ ಸರ್ಕಾರದಿಂದ ಏನು ಬರಬೇಕಾಗಿತ್ತು, ಡೆವಲ್ಯೂಷನ್ ಆಫ್ ಟ್ಯಾಕ್ಸ್ ಸಂಪೂರ್ಣವಾಗಿ ಬಂದಿದೆ. ಕೇಂದ್ರ ಸರ್ಕಾರದಿಂದ ಬರಬೇಕಾಗಿ ಸಂಪೂರ್ಣವಾಗಿ ಬಂದಿದೆ. ಕೇಂದ್ರ ಸರ್ಕಾರದ ಗ್ರಾಂಟ್ ಇನ್ ಏಡ್ ಅವ್ರು ಅವರೇ ಹೇಳಿದ್ರು, ಬಜೆಟ್ ಅಲ್ಲಿ ಹೇಳಿದ್ರು, ಅದೆಲ್ಲವೂ ಬಂದಿದೆ. ಕೊರತೆ ಆಗಿರೋದು ಅವರ ತೆರಿಗೆ ಸಂಗ್ರಹದಲ್ಲಿ. ಅದನ್ನು ಮುಚ್ಚಿಡಿಕೊಳ್ಳಲು ಇವತ್ತು ಇಲ್ಲದ ಇಲ್ಲ ಸಲ್ಲದ ವಿಚಾರಗಳನ್ನು ತರ್ತಾ ಇದ್ದಾರೆ, ಸುಳ್ಳನ್ನು ಹೇಳಿದ್ದಾರೆ. ಸುಳ್ಳಿನ ಕಂತೆಯ ಈ ಬಜೆಟ್ ಸಿದ್ದರಾಮಯ್ಯನ ಸುಳ್ಳಿನ ಕಂತೆಯ ಬಜೆಟ್.